ಅದ್ರಾಗ ಒಂದು ತೊಡೆ ಮಂದಿ ಉಡಾಳ ಗಿರಾಕಿ ಇರ್ತಾವಲ್ಲ, ಅವ್ರಂದ್ರು, ಏ ಆ ದೇವ್ರ ಕೈಲೇನೆ ನೀಗಲಾಗ್ಯದೋ, ಇವ ಏನು ಕೊಡ್ತಾನೆ ಈ ಸಾಧು, ಈ ಸಿದ್ಧನ ಕೈಲಿ ಏನ್ ಆಗಂಗಿಲ್ಲ, ಸುಮ್ಮನೆ ಅವನಿಗೆ ಯಾಕೆ ಮಳಿ ಬೇಡ್ತೀರಿ ಬಿಡ್ರಿ ಅಂದ್ರು. ಅವಾಗ ಅಮೋಘ ಸಿದ್ಧತಾನ, ಯಪ್ಪ ನಿಮ್ಮ ಬರಗಾಲ ಪರಿಸ್ಥಿತಿ ನೋಡ್ಲಾರ ಬಟ್ಟಿಗೆ ನೀವು ಆಡುವಂಥ ಮಾತು ನನಗೆ ಬೇಕಾಗಿಲ್ಲ. ಆ ದನ ನೀವು ಜನ ಹೈರಾಣಾಗೋ ಪರಿಸ್ಥಿತಿ ನನಗೆ ಕಾಣ್ಲಕತ್ತದ. ಮಳಿ ಬರ್ತದ, ಮಳಿ ಬರ್ತದ, ಯಾವಾಗ ಬರ್ತದ? ಅಮೋಘ ಮೂರು ಬಟ್ಟು ಮಾಡದ, ಮೂರು ಬಟ್ಟು ಮಾಡದ, ಉತ್ತರ ಕೊಡ್ಲಿಲ್ಲ. ಮಳಿ ಯಾವಾಗ ಬರ್ತದ ಅಂದ ಕೂಡಲೇ ಹಿಂಗ ಮೂರು ಬಟ್ಟು ಮಾಡಿ ಮುಮ್ಮೆಟ್ಟು ಗುಡ್ಡಕ್ಕೆ ಹೋದ. ಜನ ಎಲ್ಲ ತಿಳ್ಕೋತು ಬಹುತೇಕ 3 ದಿವಸದಾಗ ಮಳಿ ಬರ್ತದ. ಜನ ಎಲ್ಲ ಮುತ್ತೆ ಅಮೋಘಸಿದ್ಧ ಮೂರು ಬಟ್ಟು ತೋರಿಸಿ ಹೋಗ್ಯಾನಂದ್ರೆ 3 ದಿವಸದಾಗ ಮಳಿ ಬರ್ತದ. ಇವ ಮುತ್ತೆ ಅಮೋಘಸಿದ್ಧ ಗುಡ್ಡಕ್ಕೆ ಹೋಗಿ ಹತ್ಯಾನ, ಆ ಭಕ್ತ ಬಳಗೆಲ್ಲ 3 ದಿನದಾಗ ಮುತ್ತೆ ಅಮೋಘಸಿದ್ಧ ಮಳಿ ಬರ್ತದ ಅಂತ ಹೇಳ್ಯಾನತ್ತ. ಇವು ಖುಷಿ ಪಟ್ಟು ಕೂತಾವ. ಅದು 3 ತಾಸ 3 ದಿವಸ ಹೋಗ್ಲಿಲ್ಲ. ಆ ಒಡೆಯ ಅಮೋಘಸಿದ್ಧ ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಹತ್ತದ್ರಾಗ 3 ಗಳಿಗೆ ಒಳಗ ಧಾರಾಂಕರವಾಗಿ ಮಳಿ ಹರಿತಂತ ನೋಡ್ರಿ, ಮಳಿ ಹರಿತಂತ. ಅವಾಗ ಜನ ಎಲ್ಲ ಆಶ್ಚರ್ಯ ಆಯ್ತು. ಮುತ್ಯ 3 ಬಟ್ಟು ಮಾಡಿ ಹೋಗಿದ್ದ, 3 ದಿವಸದ ಮಳಿ ಆತದ ತಿಳ್ಕೊಂಡಿದ್ದೆವು. ಅವನ ಕೃಪಾ ಆಶೀರ್ವಾದದಿಂದ 3 ಗಳಿಗೆ ಒಳಗೆ ಮಳಿ ಆಯಿತು. ಅವ ಸಾಮಾನ್ಯದವಲ್ಲ, ಅವನಿಗೆ ಹೋಗಿ ನಮಸ್ಕಾರ ಮಾಡಿ ಬರು ನಡಿ ಅಂತೇಳಿ ಅಲ್ಲಿರ್ತಕ್ಕಂಥ ಜನ ಎಲ್ಲ ಕೂಡಿಕೊಂಡು ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಮುತ್ಯ ಅಮೋಘ ಸಿದ್ಧಗ ನಮಸ್ಕಾರ ಮಾಡಿ ಕೇಳ್ತಾರಪ್ಪ, ತಂದೆ ಕರುಣಾನಿಧಿ ದಯಾಸಾಗರ, ಯಪ್ಪಾ ನಿನ್ನಿಂದ ನಮ್ಮದು ಇವತ್ತು ಬದುಕು ಮತ್ತು ಬಂಗಾರ ಆಯಿತು ತಂದೆ, ನಿನ್ನ ಪಾದಕ್ಕೆ ಶರಣಂತ ಶರಣ ಮಾಡಿ ಜನ ಎಲ್ಲ ಅಮೋಘ ಸಿದ್ಧನ ಆಶೀರ್ವಾದ ಪಡ್ಕೊಂಡು ತಮ್ಮ ತಮ್ಮ ಕಾಯಕಕ್ಕೆ ಹೋದರು. ಮುಂದೆ ಅಮೋಘ ಸಿದ್ದೇಶ್ವರ ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಕುಳಿತು ಜಪತಪ ಮಾಡ್ತಿದ್ದ. ನಸ್ಕಿನ 4 ಗಂಟೆ ಕೆದ್ದು ಗುರು ಸೇವಕ ಬರ್ತಿದ್ದ. ಅವನು ಗುರು ಎಲ್ಲಿ ಮಾಯ ಆಗಿದ್ದ ನಿನ್ನಿನ ದಿವಸ ಹೇಳಿನಲ್ಲ, ಶಿವಂಪುರ ಹಟ್ಟಿಯಲ್ಲಿ ನರುಟೆ ನಾಗರಾಯ ಗೌಡನ ಗೊಬ್ಬರ ಡಿಗ್ಗಿ ಒಳಗೆ ಮಾಯ ಆಗಿದ್ದ ಶಿವ. ಅವಾಗ ಅಮೋಘ ಸಿದ್ಧ ನನ್ನ ಗುರು ಶಿವಂಪುರ ಹಟ್ಟಿಯಾಗ ಮಾಯ ಆಗ್ಯಾನ, ಅವನು ಸೇವಕನ ದಿನನಿತ್ಯ ಹೋಗಬೇಕಂತೇಳಿ ಶೀತಾಳ ಬಿಂದಿಗೆ ಹೆಗಲ ಮ್ಯಾಲ ಜಾಡಿ ಕೈಯಾಗ ಹೂವಿನ ಪರಡಿ ಹಿಡ್ಕೊಂಡು ಆ ಮುಮ್ಮೆಟ್ಟ ಗುಡ್ಡದಿಂದ ನಸ್ಕಿನ 4ಕ್ಕೆ ಎದ್ದು ಜಾಮ ಜಳಕ ಮಾಡಿಕೊಂಡು ಶಿವಂಪುರ ಹಟ್ಟಿಗೆ ಬರ್ತಿದ್ದ. ಅವಾಗ ಶಿವಂಪುರ ಹಟ್ಟಿಗೆ ಬಂದ ಆ ಗೊಬ್ಬರ ಡಿಗ್ಗಿ ಮುಂದೆ ಇವ ಅಮೋಘಸಿದ್ಧ ನಿತ್ತ ಅಂದ್ರ ಆ ಗೊಬ್ಬರ ಡಿಗ್ಗಿ ಒಳಗ ಮಾಯಾದ ಶಿವ ಇವ ಬಂದ ಕೂಡಲೇ ಎದ್ದ ಮ್ಯಾಲ ಬರ್ತಿದ್ದ.
ಎದ್ದ ಮ್ಯಾಲ ಬರ್ತಿದ್ದ. ಅವಾಗ ಇವ ಪೂಜೆ ಮಾಡತನ ಎದ್ದ ಮ್ಯಾಲ ಬಂದ ಅಮೋಘ ಸಿದ್ಧ ಸೇವಾ ಮಾಡಿ ಮತ್ತ ಹೊಳ್ಳಿ ಮುಮ್ಮೆಟ್ಟ ಗುಡ್ಡಕ್ಕೆ ಹೊರಟ ಅಂದ್ರೆ ಮತ್ತೆ ಶಿವ ಅಲ್ಲೇ ಮಾಯ ಆತಿದ್ದ. ಹೀಗೆ ಎಷ್ಟೋ ದಿವಸ ಹಿಂಗ ನಡೀತು. ಅವ ನಸ್ಕಿನ 4 ಗಂಟೆಗೆ ಎದ್ದ ಅಮೋಘ ಸಿದ್ಧ ಗುರುವಿನ ಪೂಜೆಗೆ ಬರ್ತಿದ್ದ, ಗುರುವಿನ ಸೇವಕ್ಕೆ ಬರ್ತಿದ್ದ. ಆ ಊರೊಳಗ, ಆ ಶಿವಂಪುರ ಹಟ್ಟಿ ಒಳಗ ಒಬ್ಬ ಕಡು ಬಡು ಮನುಷ್ಯ ನಾಗರಾಯ ಅಂತ ದಿನನಿತ್ಯ ಕುರಿ ಕಾಯು ಕೆಲಸ ಅವನ ಕಾಯಕ ದಿನನಿತ್ಯ ಕುರಿ ಮೈಸ್ಕೊಂಡು ತರ್ತಿದ್ದ. ನಸ್ಕಿಲೆ 4 ಗಂಟೆ ಕೆದ್ದು ಇವ ಅಮೋಘ ಸಿದ್ಧ ಗುಡ್ಡದಿಂದ ಇಲ್ಲಿ ಗುರು ಸೇವಕ್ ಬರೋದ್ರೊಳಗಾಗಿ ಇವನು ಎದ್ದು ಆ ಕುರಿಗಳೆಲ್ಲ ಹೊರಗೆ ಹಾಕಿ ಆ ಕುರಿ ದೊಡ್ಡಿ ಎಲ್ಲ ಕಸ ಹುಡುಕ್ತಿದ್ದ, ಕಸ ಹುಡುಕ್ತಿದ್ದ. ಅವಾಗ ಅಮೋಘ ಸಿದ್ಧ ದಿನನಿತ್ಯ ಗುರು ಸೇವಕ ಬರ್ತಿದ್ದ ಹೋಗ್ತಿದ್ದ. ಒಂದು ದಿವಸ ಅಮೋಘ ಸಿದ್ಧ ನೋಡ್ದ, ಇವ ದಿನನಿತ್ಯ ಕಸ ಹೊಡೆದು ಕುರಿ ಹಿಕ್ಕಿ ಗ್ವಾಳೆ ಮಾಡಿ ಚೆಲ್ಲೋದು. ಅಮೋಘ ಸಿದ್ಧಂದ, ದೇವ್ರು ಎಂಥ ಬಡತಾನರೇ ಕೊಟ್ಟಾನಪ್ಪ ಇವನಿಗೆ, ದಿನನಿತ್ಯ ಕುರಿ ಕಾಯ್ತಾನ, ಒಪ್ಪತ್ತು ಉಣ್ತಾನ, ಒಪ್ಪತ್ತು ಉಪವಾಸ ಬೀಳ್ತಾನ, ಅವನ ಬಡತಾನ ಇಂಥ ಬಡತಾನ ಐತಿ ಅಂದ್ರೆ ಇವನ ಬಡತಾನ ಹಿಂಗಿಸ್ಬೇಕಂತ ಸಾಕ್ಷಾತ್ ಅಮೋಘ ಸಿದ್ಧ ತನ್ನ ತ್ರಿನೇತ್ರ ತೆರೆದ ನೋಡಿ ಅವನಿಗೆ ಆಶೀರ್ವಾದ ಮಾಡದರ ಆ ಕುರಿ ಹಿಕ್ಕಿ ಕಾಳೆಲ್ಲ ಮುತ್ತು ರತ್ನ ಆಗಿ ಬಿದ್ದುವಂತ ನೋಡ್ರಿ, ಮುತ್ತು ರತ್ನ ಆಗಿ ಬಿದ್ದುವಂತ, ಮುತ್ತು ರತ್ನ ಆಗಿ ಕುರಿ ಹಿಕ್ಕಿ ಕಾಳು ಮುತ್ತು ರತ್ನ ಆದ್ರೆ ಎಷ್ಟು ಶ್ರೀಮಂತ ಆಲಿಕ್ಕಿಲ್ಲ ಹೇಳ್ರಿ, ಎಷ್ಟು ಶ್ರೀಮಂತ ಆಲಿಕ್ಕಿಲ್ಲ. ಅವಾಗ ಅವ ಕಸ ಹೊಡೆದು ಆ ಬುಟ್ಟಿಯಲ್ಲಿ ತುಂಬಿಕೊಂಡು ಒಯ್ದು ಚೆಲ್ಲುವಂತ ಕುರಿ ಹಿಕ್ಕಿ ಕಾಳ ಅಮೋಘ ಸಿದ್ಧ ಆಶೀರ್ವಾದ ಮಾಡಿದ ಬಳಿಕ ಮುತ್ತು ರತ್ನ ಆದುವಂತ ಅವೆಲ್ಲ ಗ್ವಾಳೆ ಮಾಡಿಕೊಂಡು ಅದೇ ನರುಟೆ ನಾಗರಾಯ ಗೀಜಗನಹಳ್ಳಿ ಪಟ್ಟಣ. ಗೀಜಗನಹಳ್ಳಿ ಪಟ್ಟಣ ಅಂದ್ರೆ ಗೊತ್ತದೇನು? ಈಗಿನ ಕಲಬುರಗಿನೇ ಗೀಜಗನಹಳ್ಳಿ ಪಟ್ಟಣ. ಆ ಗೀಜಗನಹಳ್ಳಿ ಪಟ್ಟಣಕ್ಕೆ ಹೋಗಿ ಅಮೋಘ ಸಿದ್ಧನ ಆಶೀರ್ವಾದದಿಂದ ಏನು ಮುತ್ತು ರತ್ನ ಆಗಿ ಕುರಿ ಹಿಕ್ಕಿ ಕಾಳು ಬಿದ್ದಿದ್ವಲ್ಲ ಅವೆಲ್ಲ ಮುತ್ತು ರತ್ನ ಬಳ್ಕೊಂಡು ಗೀಜಗನಹಳ್ಳಿ ಪಟ್ಟಣಕ್ಕೆ ಹೋಗಿ ನಾಗರಾಯ ಮಾರ್ಕೊಂಡು ಬಂದು ಅಗರ್ಭ ಶ್ರೀಮಂತ ಆದ, ಅಗರ್ಭ ಶ್ರೀಮಂತ ಆದ. ಅವಾಗ ಊರಾಗ ನಾಲ್ಕಂತಸ್ತು ಮಾಡ್ಯ ಕಟ್ಕೊಂಡ. ಅವಾಗ ದೇವ್ರ ರಗಡ ಕೊಟ್ಟ. ದೇವ್ರ ರಗಡ ಕೊಟ್ಟ ಬಳಕ ಅವನಿಗೆ ಊರು ಗೌಡಿಕಿ ಬತ್ತು. ಆ ಶಿವಂಪುರ ಹಟ್ಟಿದ ಒಂದೇ ಗೌಡಿಕೆ ಅಲ್ಲ, ಏಳೂರು ಗೌಡಿಕಿ ಬತ್ತವನಿಗೆ. ಎಷ್ಟು ಊರ್ದ್ರಿ? ದೇವರ ಆಶೀರ್ವಾದ ಮಾಡ್ದ, ಎಷ್ಟು ಊರ್ದ ಬತ್ತ? ಏಳೂರು ಗೌಡಿಕಿ ಬತ್ತು. ಏಳೂರು ಗೌಡಿಕಿ ಮಾಡ್ಲಕತ್ತ.
ಶಿವಂಪುರ ಹಟ್ಟಿ ಒಂದೇ ಅಲ್ಲ, ಅವ ಇದ್ದಿದ್ದು ಶಿವಂಪುರ ಹಟ್ಟಿ. ಶಿವಂಪುರ ಹಟ್ಟಿ, ತುರುಬೇನ ಹಟ್ಟಿ, ನಿಲಗಿರಿ ಹಟ್ಟಿ, ಶಿವಪಾದ ಹಟ್ಟಿ, ಶಿರಕನ ಹಟ್ಟಿ, ತಿಪ್ರಾಯನ ಹಟ್ಟಿ, ಗುಂದೇನ ಹಟ್ಟಿ, ಹಿಂಗ 7 ಹಟ್ಟಿ ಗೌಡ ಆದವ. 7 ಹಟ್ಟಿ ಗೌಡ ಆದ. ದಿನನಿತ್ಯ ನ್ಯಾಯ ಪಂಚಾಯಿತಿ ಮಾಡ್ತಿದ್ದ. ಸಿರಿ ಸಂಪತ್ತು ಉಕ್ಕೇರ್ತು. ಅವಾಗ ಮುಂದೆ ಒಂದು ದಿವಸ ಅಮೋಘ ಸಿದ್ಧ ಇವನಿಗೆ ಆಶೀರ್ವಾದ ಮಾಡಿದಕ್ಕಾಗಿ ಇಂಥ ಸಂಪತ್ತು ಬತ್ತು, ಇವನಿಗೆ ದೇವರೇ ನೆನಪಿಲ್ಲಾರ್ದಂಗಾಯ್ತು. ಮೊದಲ ಬಡತಾನಿದ್ದಾಗ ಹಗಲು ರಾತ್ರಿ ಕುಂತ್ರ ನಿಂತ್ರ, ರಾತ್ರಿ ಹಗಲ ಮಳಿ ಚಳಿ ಬ್ಯಾಸಿಗೆ ಬಿಸಿಲು ಏನೂ ಅಲ್ಲಾರ್ದೆ ಕುತ್ರ ಶಿವ ಹತ್ತಿದ್ದ, ನಿತ್ರ ಶಿವ ಹತ್ತಿದ್ದ. ಅಂತಾವ ದೇವ್ರ ಐಶ್ವರ್ಯ ಕೊಟ್ಟ ಮೊಳಕ ದೇವ್ರ ಅನ್ನೋದೇ ಮರೆತು ಬಿಟ್ಟ. ಒಂದು ದಿವಸ ಅಮೋಘ ಸಿದ್ದೇಶ್ವರರು ಆ ಗುರು ಸೇವಕ ಹೆಂಗೆ ನಸ್ಕಿನ ಜಾವಕ್ಕೆ ಬರ್ತಿದ್ರಲ್ಲ, ಹಂಗ ಒಂದು ದಿವಸ ಮುಂಜಾನೆ ನಸ್ಕಿನ 4 ಗಂಟೆ ಕೆದ್ದು ಅಮೋಘ ಸಿದ್ಧ ತನ್ನ ಗುರು ಸೋಮಲಿಂಗನ ಸೇವಕ ಶಿವಂಪುರ ಹಟ್ಟಿಗೆ ಬಂದಾನ. ಶಿವಂಪುರ ಹಟ್ಟಿಯಾಗ ಬಂದು ಗುರುವಿನ ಪೂಜೆ ಮಾಡ್ಲಕತ್ತಾನ. ಗುರು ಪೂಜೆ ಗುರು ಸೇವಾ ಮಾಡಾಗ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಲ್ಲಕತ್ತಾನ. ಅವ ಓಂ ನಮಃ ಶಿವಾಯ ಅನ್ನೋ ಶಬ್ದ ಆ ಏನ ಏಳಟ್ಟಿ ಗೌಡ ಇದ್ದನಲ್ಲ ನಾಗರಾಯ ಗೌಡ, ಅವನಿಗೆ ಒಬ್ಬಕ್ಕೆ ಮಗಳು ಪದ್ಮಾವತಿ ಇದ್ದಳು. ಕೈಲಾಸದೊಳಗ ಬಾಳಕಾವತಿಯಾಗಿ ಅಮೋಘಸಿದ್ಧನ ಸೇವಾ ಕೆಡ್ಸಕ್ ಬಂದಕ್ಕಿಗೆ ಏನಂದ ಅಮೋಘಸಿದ್ಧ, ನಾಳೆ ನೀ ಭೂಲೋಕದೊಳಗ ನನ್ನ ಮ್ಯಾಲ ಮನಸ್ಸಾಗ್ಯದಂದ್ರ ನಾಳೆ ಭೂಲೋಕದೊಳಗ ನರುಟೆ ನಾಗರಾಯನ ಮಗಳು ಪದ್ಮಾವತಿಯಾಗಿ ಹುಟ್ಟಿ ಬಾ, ಹುಟ್ಟಿ ಬಂದು ಗುರುತು ಹಿಡಿದ್ರೆ ನನ್ನ ಸಂಗಟ ಮದಿವಿ, ಗುರುತು ಹಿಡ್ಲಿಲ್ಲ ಅಂದ್ರೆ ನನ್ನ ಬೆತ್ತದ ಸಂಗಟ ಮದಿವಿ. ಅಲ್ಲಿ ಮಾತು ಕೊಟ್ಟಿದ್ದ. ಆ ಮಾತಿನಂತೆ ಕೈಲಾಸದೊಳಗೆ ಅವನ ಸೇವಾ ಕೆಡಿಸಲಿಕ್ಕೆ ಬಂದ ಬಾಳಕಾವತಿನೇ ಮುಂದ ನರುಟೆ ನಾಗರೈಗೌಡನ ಮಗಳು ಪದ್ಮಾವತಿಯಾಗಿ ಹುಟ್ಟಿ ಬಂದಿಳು. ಪದ್ಮಾವತಿಯಾಗಿ ಹುಟ್ಟಿ ಬಂದ ಬಳಕ ಆ ಅಮೋಘ ಸಿದ್ಧ ಶಿವಂಪುರ ಹಟ್ಟಿಯಲ್ಲಿ ಶಿವನ ಸೇವಾಕ್ಕೆ ಹೋಗ್ತಿದ್ದ, ಗುರುವಿನ ಸೇವಾಕ್ಕೆ ಹೋಗ್ತಿದ್ದ. ಆ ನಾಗರಾಯಗೌಡನ ಕುರಿ ಡಿಗ್ಗಿ ಒಳಗೆ ಶಿವ ಮಾಯಾಗಿದ್ದಲ್ಲ, ಅದರ ಮುಂಭಾಗದಲ್ಲಿ ಆ ಅವರಪ್ಪ ನರುಟೆ ನಾಗರಾಯಗೌಡ 4 ಅಂತಸ್ತು ಮಾಡ್ಯದ ಮನೆ ಕಟ್ಟಿದ್ದ. ಹಿಂದ ಇವ ಗುರು ಸೇವಾ ಮಾಡ್ಲಕತ್ತಿದ್ದ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನೋ ಶಬ್ದ ಆಕೆ ನಸ್ಕಿಲೆ 4 ಗಂಟೆಗೆ ಮನ್ಕೊಂಡಲ್ಲಿ ಪದ್ಮಾವತಿಗೆ ಈ ಶಬ್ದ ಕೇಳ್ತು. ಇಂಥ ನಸ್ಕಿಲೆ 4 ಗಂಟೆಗೆ ಓಂ ನಮಃ ಶಿವಾಯ ಅಂತ ಶಬ್ದ ಬರ್ಲಕತ್ತದಂದ್ರೆ ಯಾರಿದ್ದಿರ್ಬೇಕಂತೇಳಿ ಆ ಮನೆ ಒಳಗಿಂದ ಎದ್ದು ಪದ್ಮಾವತಿ ಹೊರಗೆ ಬಂದು ನೋಡ್ತಾಳ.
ಕತ್ತಲಿ ಕಾಳ ಅಂತ ಕತ್ತಲಿ ಕಾಳಾಗ್ಯದ, ಅದರೊಳಗ ಸೂರ್ಯನ ಕಿರಣದಂತ ಬೆಳಕು ಹೊಳಿಲಕತ್ತದ. ಯಾರಿದ್ದಿರ್ಬೇಕಿವ ಮಾನುಭಾವ ಅಂತ ಹೋಗಿ ನೋಡ್ತಾಳ, ಸಾಕ್ಷಾತ್ ಅಮೋಘ ಸಿದ್ಧದಾನ, ಅಮೋಘ ಸಿದ್ಧದಾನ, ಅಮೋಘ ಸಿದ್ಧದಾನ. ಅವಾಗ ಈಕಿ ತಾಯಿ ಹೋಗಿ ನೋಡ್ತಾಳ, ಅವನ ರೂಪ ಲಾವಣ್ಯ, ಹೆಗಲ ಮೇಲೆ ಜಾಡಿ, ಆ ಬಂಗಾರ ಜಡಿ, ಕೈಯಾಗ ಬೆತ್ತಗೋಲ, ಭಂಡಾರ ಚೀಲ. ಅವನ ನೋಡಿ ಧನ್ಯ ಧನ್ಯ ಆದೆ ಸ್ವಾಮಿ, ಧನ್ಯ ಧನ್ಯ ಆದೆ ಅಂತ ದೂರಿಂದ ನಮಸ್ಕಾರ ಮಾಡಿ ಆಕಿ ವಿಚಾರ ಮಾಡ್ತಾಳ, ನಾ ಏಳಹಟ್ಟಿ ಗೌಡನ ಮಗಳು ಇದ್ದಿರ್ಬೇಕಾರೆ, ಆದ್ರೆ ನಾ ಮದುವೆ ಮಾಡ್ಕೊಂಡ್ರೆ ಯಾವ ರಾಜನ ಮಗನಿಗೆ ಯಾವ ಗೌಡನ ಮಗನಿಗೆ ಮಾಡ್ಕೊಂಗಿಲ್ಲ, ಮಾಡ್ಕೊಂಡ್ರೆ ನಾ ಇದೇ ಸಾಧುಗ ಮಾಡ್ಕೋಬೇಕಂತ ನಿರ್ಧಾರ ಮಾಡಿದ್ರು, ನಿರ್ಧಾರ ಮಾಡಿದ್ರು. ಅವಾಗ ಒಂದು ದಿವಸ ಮಗಳು ಪದ್ಮಾವತಿ ಹೋಗಿ ಮನ್ಯಾಗ ಕುತ್ತಾಳ. ತಂದೆ ಕೇಳ್ತಾನೆ, ಯವ್ವಾ ಮಗಳ, ನೀ ವಯಸ್ಸಿಗೆ ಬಂದಿ ತಂಗಿ, ನಿನ್ನ ಮದುವೆ ಮಾಡ್ಬೇಕಂತ ನನ್ನ ಇಚ್ಛೆ ಆಗ್ಯದವ. ಮತ್ತು ಎರಡು ಊರಿನ ವರ ದೊಡ್ಡ ಗೌಡನ ಮಕ್ಕಳದಾರ, ಅವ್ರು ನಿನ್ನ ನೋಡ್ಲಕ್ಕೆ ಬರ್ತೀವಂದಾರ, ಮತ್ತು ಹ್ಯಾಂಗವ ನಿನ್ನ ಒಪ್ಪಿಗೆ ಇದ್ರೆ ನಾನು ನೋಡಕ್ಕೆ ಬಾ ಅಂತ ಹೇಳ್ತೀನಿ. ಅವಾಗ ಪದ್ಮಾವತಿ ಹೇಳ್ತಾಳ ಅಪ್ಪಗ, ಅಪ್ಪ, ಅವರಾಗಿ ನೀ ನೋಡ್ಲಕ್ಕೆ ಬಾ ಅಂದಾಗ, ನೀ ಆಜ್ಞೆ ಕೊಟ್ಟಾಗ ಅವ್ರು ಬಂದು ನೋಡಿ ಹೋಗೋವ್ರ ಸಂಗಟ ನಾ ಮದುವೆ ಆಗೋದಿಲ್ಲ. ತಾನಾಗಿ ಯಾವ ನನ್ನ ಮನೆಗೆ ಬರ್ತಾನಲ್ಲ ಅವನ ಸಂಗಟ ನಾನು ಕೊಟ್ಟು ಮದುವೆ ಮಾಡತ್ ಹೇಳಿದಳು. ಅವನ ಸಂಗಟ ಕೊಟ್ಟು ನನ್ನ ಮದುವೆ ಮಾಡತ್ ಹೇಳಿದಳು. ಅವಾಗ ತಂದೆ ನಾಗರಾಯ ಗೌಡ ಗಾಬರಿ ಆದ. ನನ್ನ ಮಗಳು ಇಂಥದ್ದು ಹೇಳಿದಳಲ್ಲ, ಯಾವಾಗ ತಾನಾಗಿ ನನ್ನ ಮನೆಗೆ ಬರ್ತಾನಲ್ಲ, ಯಾವಾಗ ನೀ ಹೇಳ್ದಂಗೆ ಅವ ನನ್ನ ಮನೆಗೆ ಬಂದಂದ್ರೆ ನಾ ಕೊಟ್ಟು ಲಗ್ನ ಮಾಡ್ತೀನಂದ. ಮುಂದೆ 2 ದಿವಸ ಹೋಗುವುದು ಅಟ್ಟೆ ತಡ, ಅಮೋಘ ಸಿದ್ಧ ಭೂತಾಳ ಸಿದ್ಧ ಮುಮ್ಮೆಟ ಗುಡ್ಡ ಬಿಟ್ಟು ಭೂತಾಳಿ ಅಮೋಘ ಸಿದ್ಧನ ಶಿಷ್ಯ ಸಂಗಟ ಬೌಡಿಗಾಡಿವ. ನಾವು ಬೌಡಿಗಾಡಿ ಇಟ್ಕೋತೀವಲ್ಲ, ಜರ ಪಾಡಾದೇವು ಅಂದ್ರೆ ಸಂಗಟ ನಮ್ಗೆ 4 ಬೌಡಿಗಾಡಿ ಇರ್ತವೆ. ಅವು ಯಾರದಾಗ ನಾವು ಒಯ್ದು ಮುಸ್ತಾವ ಗೊತ್ತೇ ಇಲ್ಲ. ಆದ್ರೆ ಗುರು ಶಿಷ್ಯರ ಬೌಡಿಗಾಡುಗಳು ಹಂಗೆ ಇದ್ದಿದ್ದಿಲ್ಲ. ಅವಾಗ ಭೂತಾಳ ಸಿದ್ಧ ಅಮೋಘ ಸಿದ್ಧ ಕೂಡ್ಕೊಂಡು ಆ ನರುಟೆ ನಾಗರಾಯ ಗೌಡನ ಮನೆಗೆ ಹೆಣ್ಣು ಕೇಳಬೇಕಂತ ಬಂದಾರ. ಬರೋ ಹೇಳ್ದಾಗ ಹ್ಯಾಂಗ ಬಂದಾನ್ರಿ ಇವ? ನಾವಾದ್ರೂ ಹೋಗ್ತೇವೆ ಹ್ಯಾಂಗ? ಮಾರಿ ಸುನಾ ಪೌಡ್ರ್ ಹಚ್ಕೊಂಡು, ಕಟ್ಟಿಂಗದ ಹಡಿ ಮಾಡಿಕೊಂಡು, ಕೊಳ್ಳಾಗ ಲಾಕೆಟ್ ಹಾಯ್ಕೊಂಡು, ಕೈ ತುಂಬ ಉಂಗುರ ಹಾಯ್ಕೊಂಡು, 10,000 ಅರಬಿ ಹಾಯ್ಕೊಂಡು ನಾವು ಹೆಣ್ಣು ನೋಡಕ್ಕೆ ಹೋಗ್ತೇವೆ. ಅಮೋಘ ಸಿದ್ಧ ಹ್ಯಾಂಗ ಬಂದಾನ ಕೊಡ್ತದೇನು? ಹ್ಯಾಂಗ ಬಂದಾನ? ಮೈ ಮ್ಯಾಲ ಕ್ಯಾವಿ ಬಟ್ಟಿ, ಮೂನ್ಯಾಗ ಸುಂಬಳ, ಕಣ್ಣಾಗ ಪಿಚ್ಚ, ಬಾಯಾಗ ಜೊಲ್ಲ, 80 ವರ್ಷನ ಮುದುಕಾಗಿ ಹೆಣ್ಣು ನೋಡ್ಲಕ್ಕೆ ಬಂದಾನ.
80 ವರ್ಷದ ಮುದುಕಾಗಿ ಹೆಣ್ಣು ನೋಡಕ್ ಬಂದಾನ. ಬಂದ ನಾಗರಾಯ ಗೌಡನ ಮನೆ ಮುಂದೆ ಭೂತಾಳ ಸಿದ್ಧ ಅಮೋಘ ಸಿದ್ಧ ನಿತ್ತರು. ನರುಟೆ ನಾಗರಾಯ ಗೌಡ ತೂಗು ಮಂಚದ ಮ್ಯಾಲ ತೂಗ್ತಿದ್ದ, ಬಂಗಾರ ಮಂಚದ ಮ್ಯಾಲ ಕೂತು ತೂಗ್ತಿದ್ದ. ಅವಾಗ ಹೊರಗೆ ನಿಂತು ಅಮೋಘ ಸಿದ್ಧ ಭೂತಾಳ ಸಿದ್ಧ ಗೌಡ ಕರಿತಾನೇನಂತ ಹೊರಗ 1 ತಾಸಲ್ಲ, 2 ತಾಸಲ್ಲ, 3 ತಾಸು ನಿಂತಾರ. ನಾಗರಾಯ ಗೌಡ ಮನೆ ಮುಂದೆ ಬಂದು ನಿಂತವ್ರಿಗೆ ಒಳಗೆ ಬರ್ರಿ ಎಲ್ಲಕ್ಕೆ ತಯಾರಿಲ್ಲ. ಯಾವ ಐಶ್ವರ್ಯ ಕೊಟ್ಟಾನ ಅವನಿಗೆ ಮರ್ತು ಕೂತಾನ ನೀವು. ಏನ್ರಿ, ಯಾವ ಐಶ್ವರ್ಯ ಕೊಟ್ಟಾನ ಅವನಿಗೆ ಮರೆತು ಕೂತಾನಿವ. 3 ತಾಸು ಹೋಯ್ತು. ಅವಾಗ ಏನು ಯಾವ ಸಾಧುಗಳು ಬಂದು ನಮ್ಮ ಮನೆ ಮುಂದೆ ನಿಂತಾವ, ಅವು ಯಾವ ಇದ್ದಿರ್ಬೇಕಂತೇಳಿ 3 ತಾಸಿನ ಮ್ಯಾಲೆ ಎದ್ದು ಬಂದು ಅವಾಗ ಕೇಳ್ತಾನೆ, ಯಪ್ಪ ನೀವು ಯಾರು, ಈ ಕಡೆ ಯಾಕೆ ಬಂದೀರಿ? ಹಿಂಗ ಇವ ನನ್ನ ಗುರು ಅಮೋಘ ಸಿದ್ಧ, ನಾ ಅವನ ಶಿಷ್ಯ ಭೂತಾಳ ಸಿದ್ಧ, ನಿನ್ನ ಮನೆಗೆ ಹೆಣ್ಣು ಕೇಳಕ್ಕೆ ಬಂದೆವು. ಹೆಣ್ಣು ಕೇಳಕ್ಕೆ ಬಂದೀರಿ? ಯಾರಿಗೆ ಬೇಕಾಗ್ಯಾವ ಹೆಣ್ಣು? ಏನು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ? ಗೌಡ ಕೇಳ್ತಾನ ಅಮೋಘ ಸಿದ್ಧ ಭೂತಾಳ ಸಿದ್ಧ, ಹೆಣ್ಣು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ? ಅವಾಗ ಭೂತಾಳ ಸಿದ್ಧ ಹೇಳ್ತಾನ, ನಮ್ಮ ಮಕ್ಕಳಿಗೇನು ಅಲ್ಲ, ನಮ್ಮ ಮೊಮ್ಮಕ್ಕಳಿಗೇನು ಅಲ್ಲ, ಇಲ್ಲಿ ಅದ ನೋಡಿವ ನನ್ನ ಗುರು ಅಮೋಘ ಸಿದ್ಧ, ಇವನಿಗೆ ನೀನು ಮಗಳು ಕೊಡು. ಅವಾಗ ಗೌಡ ಅಂಗಾಲು ಹಿಡಿದು ಅಳ್ಳತ್ತಿ ತನಕ ಉರಿಲಕತ್ತ ಬೆಂಕಿ ಹತ್ತದಂಗಾಯ್ತು. ಅಲ್ಲ, ನಾ 7 ಹಟ್ಟಿ ಗೌಡದೀನಿ, ಆ ಅಂಥವನ ಮಗಳ ಇಂಥ ಬೂದಿ ಬಡಕ ಸನ್ಯಾಸಿ ಕೇಳಕ್ಕೆ ಬಂದಿರಲ್ಲ ಅಂಥೇಳಿ ಅಮೋಘ ಸಿದ್ಧಗ ಭೂತಾಳ ಸಿದ್ಧಗ ನಾಗರಾಯ ಗೌಡ ತನ್ನ ಬಾಯಿಗೆ ಬಂದಂಗ ಬೈದ ಬಿಟ್ಟ. ಅಲ್ರೋ ಖಬರ್ ಐತೇನೋ ನಿಮಗ? ನಾ ಯಾರಿದ್ದೀನಿ? 7 ಹಟ್ಟಿ ಗೌಡದಿನ, ಏಳೂರು ಆಳುವಂತ ಗೌಡದಿನ, ಅಂಥವನ ಮಗಳು ಕೇಳಕ್ಕೆ ಬಂದಿರಂದ್ರೆ ನಿಮಗೆ ಖಬರ್ ಐತೇನು ಮೈಯಾಗಿಲ್ಲ ಅಂತ ಬೈದ. ಅವಾಗ ಅವರು ನಾಗರಾಯ ಗೌಡ ಬೈಯೋದು ಕಂಡು ಅಮೋಘ ಸಿದ್ಧ ಭೂತಾಳ ಸಿದ್ಧ ಉತ್ತರ ಕೊಡಲಿಲ್ಲ. ಅವಾಗ ಅಮೋಘ ಸಿದ್ಧ ತಾನ, ಭೂತಾಳಿ ಇದು ಯಾಕೋ ಕೆಲಸ ಬ್ಯಾರೆ ಆಗಂಗೆ ಕಾಣ್ತದ, ನಡಿ ನಾವು ಹೊಳ್ಳಿ ಹೋಗೋಣಂತ ಅಮೋಘ ಸಿದ್ಧ ತನ್ನ ಬಗಲಿನ ಭಂಡಾರ ತೆಗೆದ, ಚೀಲದನ ಭಂಡಾರ ತೆಗೆದ ಆ ನಾಗರಾಯ ಗೌಡನ ಹೊಸ್ತಲ ಮ್ಯಾಲ ಇಟ್ಟು ಹೊಳ್ಳಿ ತಿರುಗಿ ಮುಮ್ಮೆಟ್ಟ ಗುಡ್ಡಕ್ಕೆ ಹೋದರು. ಇವರು ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಹತ್ತುದು ಅಟ್ಟೆ ತಡ, ನಾಗರಾಯ ಗೌಡನ ಪರಿಸ್ಥಿತಿ ಎಲ್ಲಿಗೆ ಬತ್ತಂದ್ರ ಅನ್ನಿನ್ಯಾಗ ಹುಳ, ನೀರಿನ್ಯಾಗ ಹುಳ, ಬಿದ್ದಲ್ಲೇ ಸತ್ತು ದನ ಕರಗಳ, ಮನೆ ಮಂದಿದ ನಡೆದು ಬಿಡ್ತ ಗೋಳ. ಅವಾಗ ಒಂದೇ ಸವನ ಕೂತ ಅಳತಾನ ಗೌಡ, ನಂದು ಎಂಥ ಪರಿಸ್ಥಿತಿ ಬತ್ತಲ್ಲ, ಹಿಂಗ್ಯಾಕಾಯ್ತಂತ ಒಂದೇ ಸವನ ಅಳ್ಳಕತ್ತ. ಅವಾಗ ಸದರಗಿರಿ ಪಟ್ಟಣಕ್ಕೆ ಹೋಗಿ ಬೀಬಿ ಪಾತಿಮ್ಗೆ ದೇವ್ರರೇ ಕೇಳಿ ಬರ್ಬೇಕು, ಯಾಕೋ ನನ್ನ ಮನೆ ಇಂಥ ಆತಂಕ ಬಂದದಲ್ಲ, ಈ ಆತಂಕ ಬಿಡಿಸೋ ಸಲುವಾಗಿ ನೋಡು ಹೋಗಿ ಇದಕ್ಕೆ ಕೇಳಿ ಬರಬೇಕಂತ ಸದರಗಿರಿ ಪಟ್ಟಣಕ್ಕೆ ಬೀಬಿ ಪಾತಿಮನ ಹಂತ್ಯಕ್ಕೆ ಹೋದ. ಹೋಗಿ ಬೀಬಿ ಪಾತಿಮ್ಗೆ ದೇವ್ರು ಕೇಳ್ತಾನ ನಾಗರಾಯ ಗೌಡ, ಯವ್ವಾ ತಾಯಿ, ನಾ 7 ಹಟ್ಟಿ ಗೌಡ, ನನ್ನ ಮನೆ ಉಕ್ಕೇರ್ತಿತ್ತು, ಬಂಗಾರ ಮಂಚದ ಮ್ಯಾಲ ಕೂತು ದಿನನಿತ್ಯ ಮಲಗುತ್ತಿದ್ದೆ, ತೂಗುತ್ತಿದ್ದೆ. ಅಂಥದ್ದು ಹೋಗಿ ಇವತ್ತು ನನ್ನ ಗೋಳು ಬಂದ ತಾಯಿ. ಮತ್ತು ನಂದೇನು ಕಾಡಾಟ ಇಟ್ಟೆಲ್ಲ ಕಾಡಾಟ ಹತ್ತಬೇಕಾಗ್ಯದ ಆಗ್ಯದಂದ್ರೆ ಏನಾಗ್ಯದ ಹೇಳು ಅಂದಾಗ ಅವಾಗ ಬೀಬಿ ಪಾತಿಮ್ ಹೇಳ್ತಾಳ, ನಿನ್ನ ಮನೆ ಆತಂಕ ಭಾಳ ದೊಡ್ಡದು ಬಂದಾದ, ನಿನ್ನ ಸಂಕಟ ನಿನ್ನ ಗೋಳು ಭಾಳ ಅದ, ನಾ ಹೇಳ್ದಂಗೆ ಒಂದು ಕೆಲಸ ಮಾಡು. ಹೇಳು ತಾಯಿ, ಹೇಳು, ನೀ ಹೇಳ್ದಂಗೆ ಮಾಡ್ತೀನಿ. ಏನಿಲ್ಲ, ಮಂಗಳಾರ ಮನೆ ಸಾರಿಸಿ ರಂಗ ಕುಂಭ ಹಾಕಿ ಜಡಿ ಕೂಸಿನ ತಂದು ಜಗಲಿ ಮ್ಯಾಲ ಕೊಯ್ದ್ರೆ ನಿನ್ನ ಮನೆ ಆತಂಕ ದೂರ ಆಗ್ತದೆ, ನಿನ್ನ ಮನೆ ಆತಂಕ ದೂರ ಆಗ್ತದೆ. ಇಂಥ ದೇವ್ರುಗಳು ಹೇಳವ್ ಇಂಥವು ಹೇಳ್ತಾವ್ರಿ. ಅವಕ್ರ ಭವಿಷ್ಯ ಅವಕ್ಕೆ ಗೊತ್ತಿರಲ್ಲ. ಗಿಣಿ ಶಾಸ್ತ್ರ ಹೇಳ್ತದ, ಮತ್ತೊಬ್ರ ಭವಿಷ್ಯ ಹೇಳ್ತದ. ಮತ್ತೊಬ್ರು ಬಂಧನ ಬಿಡಿಸ್ಲಿಕ್ಕ ಗಿಣಿ ಶಾಸ್ತ್ರ ಹೇಳ್ತದ, ಭವಿಷ್ಯ ಹೇಳ್ತದ. ತಾಯಿ ಎಲ್ಲಿ ಅದ? ಬಂಧನದಾಗ ಅದ. ಮತ್ತೊಬ್ರು ಬಂಧನ ಬಿಡಿಸ್ತದ ಅದು? ತಾನೇ ಬಂಧನದಾಗ ಕೂತದ. ಅದು ಹೆಂಗ ತಾನ ಬಂಧನ ಬಿಡಿಸ್ಕೋಬೇಕನ್ನೋದು ತನಗೆ ಗೊತ್ತಿಲ್ಲ, ಮತ್ತೊಬ್ಬರು ಬಂಧನ ಬಿಡಿಸೋದು ಏನು ಹೇಳ್ತದ, ಏನು ಹೇಳ್ತದ? ಅವಾಗ ಬೀಬಿ ಪಾತಿಮ್ ಹೇಳ್ತಾಳ, ಅಪ್ಪ ನಿನ್ನ ಬಂದಿರ್ತಕ್ಕಂಥ ನಿನ್ನ ಮನೆಗೆ ನಡೆದಿರ್ತಕ್ಕಂಥ ಕಾಳ ಸೇರ್ಯದಲ್ಲ, ಆ ಕಾಳ, ಆ ಆತಂಕ, ಆ ಸಂಕಟ ನಿನ್ನ ಮನೆಯಿಂದ ಹೋಳಾಗಬೇಕಾದ್ರೆ ಚಡಿ ಕೂಸಿನ ತಂದು ಜಗಲಿ ಮ್ಯಾಲ ಕೊಯ್ಯಿ, ಅವತ್ತು ನಿನ್ನ ಮನೆ ಆತಂಕ ದೂರ ಆಗ್ತದಂದಾಗ ನಾಗರಾಯ ಗೌಡ ಹೊಳ್ಳಿ ಮನೆಗೆ ಬಂದ. ಮಂಗಳಾರ ಮನೆ ಸಾರಿಸಿ ರಂಗ ಕುಂಭ ಹಾಕಿ ಅವಾಗ ಯಾರ ಕೂಸಿನ ಕೊಯ್ಬೇಕಂತ ವಿಚಾರ ಮಾಡ್ದ. ಯಾರ ಕೂಸಿನ ಕೊಯ್ಬೇಕಂತ ವಿಚಾರ ಮಾಡ್ದ. ವಿಚಾರ ಮಾಡಿದಾಗ ಆ ಊರೊಳಗೆ ಒಬ್ಬಾಕಿ ತಮಟಿಗರ ಪಕ್ಕಿ ಹೆಣ್ಮಗಳು ನೀಲಮ್ಮ ಅಂತೇಳಿ ಗಂಡ ಸತ್ತಿದ ರಂಡಿ ಮುಂಡಿಯಾಗಿ ಜೀವನ ಮಾಡ್ತಿದ್ದಳು. ಇದ್ದೊಂದು ಮಗನ ತಗೊಂಡು ಬಡತನ ಸಂಸಾರ, ದಿನನಿತ್ಯ ಮಗನ ಇದ್ದೊಂದು ಕೂಸಿನ ಮನ್ಯಾಗ ಬಿಟ್ಟು ಅಡವಿ ಕೆಲಸಕ್ಕೆ ಹೋಗ್ತಿದ್ದಳು. ಅವಾಗ ಮಧ್ಯಾಹ್ನದೊಳಗೆ ನಾಗರಾಯ ಗೌಡ ಆ ಯಾ ಕೂಸಿನ ತರಬೇಕಂತ ಹಿಂಗೆ ತಿರುಗಾಡ್ಕೋತ ಹೊಂಟಿದ್ದ. ಆ ತಮಟಿಯರ ಪೈಕಿ ನೀಲಮ್ಮನ ಕೂಸ 4 ವರ್ಷಿನ ಮಗ ಜಡಿ ಕಂದ ಹುಡುಗರ ಸಂಗಟ ಆಟ ಆಡ್ಲಕತ್ತಿತ್ತು. ಮಧ್ಯಾಹ್ನದೊಳಗೆ ಆ ಕೂಸಿನ ಎತ್ಕೊಂಡು ಬಂದು ನಾಗರಾಯ ಗೌಡ ತನ್ನ ಜಗಲಿ ಮ್ಯಾಲ ಕೊಯ್ದ ಕೊಯ್ದ. ಅವಾಗ ಹೊಲ್ದನ ಕೆಲಸ ಮುಗಿಸ್ಕೊಂಡು ತಾಯಿ ನೀಲಮ್ಮ ಮನೆಗೆ ಬರ್ತಾಳ. ಮನೆಗೆ ಬರೋದ್ರೊಳಗೆ ಮನ್ಯಾಗ ಮಗ ಇಲ್ಲ. ಊರಾಗ ಹುಡುಕ್ತಾಳ, ಓಣ್ಯಾಗ ಹುಡುಕ್ತಾಳ, ಊರೆಲ್ಲ ಸುತ್ತಾಡಿ ಅಡವಿ ಹರ್ಯಾಣದೊಳಗೆ ಹುಡುಕ್ತಾಳ, ಆಕಿನ ಮಗನೇ ಇಲ್ಲ.
ಅವಾಗ ಊರನವ್ರು ಹೇಳ್ಬೇಕಂದ್ರೆ ಯಾರೂ ಹೇಳಕ್ ತಯಾರಿಲ್ಲ. ಯಾಕೆ ಹೇಳಕ್ ತಯಾರಿಲ್ಲ? ಆ ಊರ ಗೌಡ ನೆದರ ನಿತ್ತ ಮಾತಾಡುವಂಥ ತಾಕತ್ ಯಾವ ಮಗನಿಗಿಲ್ಲ. ಅಕಸ್ಮಾತ್ ನಾವಾಯಿ ಕೂತ್ ಏನಾರ ಹೇಳ್ದೇವು ಅಂದ್ರೆ ಗೌಡ ನಮಗೆ ಏನಾರೇ ಮಾಡಿಗಿಡ್ಯಾನಂತ ಆ ಭಯಕ್ಕಾಗಿ ನಿನ್ನ ಖುಷಿನ ಕೊಯ್ದಾನಂತ ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ. ಅವಾಗ ಆ ತಾಯಿ ಅತ್ತಾಳ, ಹೇ ಭಗವಂತ ಕರುಣಾನಿಧಿ, ಯಪ್ಪ ಇಂಥ ಪ್ರಸಂಗ ನನಗೆ ಯಾಕೆ ಬತ್ತು ಹೇಳು ತಂದೆ, ನನ್ನ ಮಗ ಎಲ್ಲಿದಾನ ಹೇಳು ಅಂತ ಆ ತಾಯಿ ಬಿದ್ದು ಒಂದೇ ಸಮನ ಅಳ್ತಾಳ. ಅಳುವಂಥ ಸಮಯದೊಳಗ ಆ ಊರಾಗ ಒಬ್ಬ ಗ್ರಸ್ತ ಯಜಮಾನ ಮನುಷ್ಯ ಕಳುಲೆ ಬಂದು ಆಕಿನ ಮನ್ಯಾಗ ಆಕಿ ಅಳ್ಕೋತ ಕೂತಿಳು. ಬಂದು ಹೇಳ್ತಾನೆ, ಯವ್ವಾ ನೀಲಮ್ಮ, ನಿನ್ನ ಕೂಸ ಊರಾಗ ಓಣ್ಯಾಗ ಅಡವಿ ಆರ್ಯಾಣದೊಳಗೆ ಹುಡುಕಿದ್ರೆ ಸಿಗಂಗಿಲ್ಲ ತಾಯಿ. ನಿನ್ನ ಕೂಸಿನ ಒಯ್ದು ನರುಟೆ ನಾಗರೈಗೌಡ ತನ್ನ ಮನೆ ಆತಂಕ ಬಿಡಿಸುವ ಸಲುವಾಗಿ ಜಗಲಿ ಮ್ಯಾಲ ಒಯ್ದು ನಿನ್ನ ಕೂಸಿನ ಕೊಯ್ದಾನ. ಹೆಂಗಾಗಿರ್ಬೇಕ್ರಿ ಹಡದ ಕಳ್ಳು, ಹೆಂಗಾಗಿರ್ಬೇಕು? ಹೊಟ್ಯಾಗ ಬೆಂಕಿ ಹತ್ತದಂಗಾಯ್ತು. ಹೇ ಭಗವಂತ, ಯಪ್ಪಾ ಇದ್ದೊಂದು ಗಂಡನ ಕಳ್ಕೊಂಡು ರಂಡಿ ಮುಂಡಿಯಾಗಿ ಮಾಡಿಟ್ಟಿ, ಅದೊಂದು ಮಗನ ನೋಡಿ ಜೀವನ ಮಾಡ್ತಿದ್ಯಾ, ಅದೊಂದು ಮಗನು ಕೂಡ ಕಸ್ಕೊಂಡು ಹಾದಿ. ನಾ ಯಾತರ ಸಲುವಾಗಿ ಇಲ್ಲಿ ಬದುಕಬೇಕು, ಯಾತರ ಸಲುವಾಗಿ ಬದುಕಬೇಕು? ಒಂದೇ ಸವನ ಕಣ್ಣಾಗ ನೀರು ತಂದು ಅಳತಾಳ. ಹೋಗಿ ಗೌಡಗ ಕೇಳ್ಬೇಕಂದ್ರೆ ಧೈರ್ಯ ಇಲ್ಲ. ಇನ್ನೇನು ಮಾಡ್ಬೇಕಂತ ಆ ಗ್ರಸ್ತ ಕೇಳ್ತಾಳೆ, ಯಪ್ಪ ನಾ ಹ್ಯಾಂಗೆ ಮಾಡಲಿ, ನಾಗರೇಗೌಡ ನನ್ನ ಕೂಸಿನ ಕೊಯ್ದಾನಂದ್ರೆ ನಾ ಹ್ಯಾಂಗೆ ಮಾಡಲಿ ಹೇಳಂದಾಗ ಆ ಗ್ರಸ್ತ ಹೇಳ್ತಾನೆ, ಯವ್ವ ಗೌಡ ಕೊಯ್ದಿದ ಕರೆ ಅದ, ಹೋಗಿ ತೊರವಿಗೆ, ಇನ್ನ ಬಿಜಾಪುರ ಇದ್ದಿದ್ದಿಲ್ಲ, ತೊರವಿಗೆ ಮೊದಲಿತ್ತು ಟೇಷನ್. ಅವಾಗ ತೊರವಿಗೆ ಹೋಗಿ ನೀನು ಒಂದು ಅರ್ಜಿ ಕೊಟ್ಟು ಬಾ ಅಂದಾಗ ಆ ಬಡವಿ ನೀಲಮ್ಮ ಹೋಗಿ ತೊರವಿಗೆ ಹೋಗಿ ಪಿರಾದಿ ಕೊಟ್ಟು ಬಂದಳು, ಅರ್ಜಿ ಕೊಟ್ಟು ಬಂದಳು. ಅವಾಗ ಪೊಲೀಸ ಪೂಜಾರು ಕೂಡ್ಕೊಂಡು ನಾಗರಾಯಗೌಡನ ಮನ್ಯಾಗ ಮತ್ತು ತನ್ನ ನೀಲಮ್ಮ ನಾನು ಖುಷಿನ ಒಯ್ದು ಜಗಲಿ ಮೇಲೆ ಕೊಯ್ದಾನಂತಿಕ್ಕಿ ಪಿರಾದಿ ಕೊಟ್ಟಾಳ. ಮತ್ತು ಅವರು ಪೊಲೀಸರು ಪೂಜಾರು ಬಂದು ಚೆಕ್ ಮಾಡ್ಬೇಕಾಗ್ಯದ. ಅವಾಗ ಈ ನಾಗರಾಯಗೌಡ ತಿಳಿತು, ಆ ಬಡವಿ ಹೆಣ್ಣು ಮಗಳು ನಾ ಕೂಸಿನ ಕೊಯ್ದಿದ್ದಕ್ಕಾಗಿ ಹೋಗಿ ಆಕಿ ತೊರವಿಗೆ ಹೋಗಿ ಪಿರಾದಿ ಕೊಟ್ಟು ಬಂದಾಳ ಅಂದ್ರೆ ಈಗ ಪೊಲೀಸರು ಪೂಜಾರು ನನ್ನ ಮನೆಗೆ ಬರ್ತಾರ, ನಾ ಹ್ಯಾಂಗ ಮಾಡ್ಬೇಕಂತ ಗಡಬಡಕ ಬಿದ್ದ, ಗಡಬಡಕ್ ಬಿದ್ದ, ಗಡಬಡಕ್ ಬಿದ್ದ ಮಗಳು ಪದ್ಮವು ಕೇಳ್ತಾನ, ಯವಾ ಮಗಳ ನೀಲಮ್ಮನ ಕೂಸಿನರೆ ಕೊಯ್ದ್ಯಾ, ಆದ್ರ ಆಕಿ ಹೋಗಿ ತೊರವಿಗೆ ಮೂಕ ಅರ್ಜಿ ಕೊಟ್ಟಾಳ, ಪಿರಾದಿ ಕೊಟ್ಟಾಳ, ಈಗ ಪೊಲೀಸ ಪೂಜಾರುಗಳು ನನ್ನ ಮನೆಗೆ ಬರೋರು ಅದಾರ, ಹ್ಯಾಂಗ ಮಾಡೋದು ಹೇಳು ತಾಯಿ ಅಂದಾಗ ಅವಾಗ ಮಗಳು ಪದ್ಮ ಹೇಳ್ತಾಳೆ, ಏನಿಲ್ಲ, ಅಲ್ಲಿ ಮುಮ್ಮೆಟ್ಟು ಗುಡ್ಡದ ಒಡೆಯ ಅಮೋಕ್ಷಿದ್ದನಾನಲ್ಲ, ಅವನಿಗೆ ಹೋಗಿ ನೀ ಕಾಲಿಗೆ ಬಿದ್ದು ನಾ ಮಾಡಿದ ಹಿಂಗಾಗ್ಯದ ಅಂತೇಳು, ಅವ ಎಲ್ಲ ಬಂದಿದ್ದು ಹೋಳು ಮಾಡ್ತಾನೆ.
ಮಗಳ ಮಾತು ಕೇಳಿ ದಿಗಿ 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 ಮುಮ್ಮೆಟ್ಟು ಗುಡ್ಡಕ್ಕೆ ಓಡಿ ಹೋದ ನಾಗರೇಗೌಡ. ಹೋಗಿ ಅವಾಗ ಅಮೋಘ ಕೇಳ್ತಾನೆ, ಯಪ್ಪ ನಾ ಹಿಂಗಿನ ಮಾತು ನನ್ನ ಮನೆ ಆತಂಕ ಬಿಡಿಸೋ ಸಲುವಾಗಿ ನಾ ಹಿಂಗೆ ಮಾಡೀನಿ, ಈಗ ಆಕಿ ಪಿರಾದಿ ಕೊಟ್ಟಾಳ, ಈಗ ಪೊಲೀಸ ಪೋಜಾರ್ ಹವಾಲ್ದಾರ್ ನನ್ನ ಮನೆಗೆ ಬರೋರು ಅದಾರ, ನಾ ಹ್ಯಾಂಗೆ ಮಾಡ್ಬೇಕಿದ್ರ ನೀನೇ ಉಳಿಸ್ಬೇಕಂದಾಗ ಅಮೋಘ ಸಿದ್ಧ ತನ್ನ ಬಗಲಿಗೆ ಹಾಕಿದ ಭಂಡಾರ ಚೀಲದೊಳಗಿಂದು ಭಂಡಾರ ತಗೊಂಡು ನಾಗರೇಗೌಡನ ಕೈಯಾಗ ಕೊಟ್ಟ. ಏನು ಹೇಳ್ದ? ಈ ಭಂಡಾರ ತಗೋ, ಮನೆಗೆ ಹೋಗು, ಹೋಗಿ ಏನ ಕೂಸಿನ ಕೊಯ್ದಿಯಲ್ಲ ಆ ಅವ್ರು ಬರೋದ್ರೊಳಗಾಗಿ ನೀ ಭಂಡಾರ ಹೊಡಿ ಅಂದಾಗ ಅವಾಗ ಇಟ್ಟಾಗೋದ್ರೊಳಗಾಗಿ ಆ ಪೊಲೀಸ್ ಪೋಜಾರ ಬಂದು ಇವನು ಮನ್ಯಾಗ ಚೆಕ್ ಮಾಡ್ಬೇಕಂತ ಹಿಂಗ ಬಂದು ಮನ್ಯಾಗ ನಿಂತಾರ. ಅಮೋಘ ಸಿದ್ಧ ಇದು ಎಲ್ಲ ನಿಂದು ನೋಡು ಅಂತೇಳಿ ಅಮೋಘ ಸಿದ್ಧ ಕೊಟ್ಟ ಭಂಡಾರ ಆ ಕೂಸಿನ ರುಂಡ ದಂಡಿನ ಮ್ಯಾಲ ಹೊಡೆದರ ಕೂಸಿನ ರುಂಡ ಹೋಗಿ ಜಗಲಿ ಮ್ಯಾಲ ಟಗರಿನ ರುಂಡಾಗಿ ಕಾಣ್ತಿತ್ತಂತ, ಟಗರಿನ ರುಂಡಾಗಿ. ಅವಾಗ ಪೊಲೀಸ ಪೋಜಾರುಗಳೆಲ್ಲ ಆಕಿ ಪಿರಾದಿ ಕೊಟ್ಟಕಿ ನೀಲಮ್ಗೆ ಬೈದರು, ಏನವಾ ಬುದ್ಧಿ ಐತಿಲ್ಲ, ನನ್ನ ಕೂಸಿನ ಒಯ್ದು ನಾಗರಾಯಗೌಡ ಜಗಲಿ ಮ್ಯಾಲ ಕೊಯ್ದಾನ ಅಂತೇಳ್ದಿ, ಜಗಲಿ ಮ್ಯಾಲ ಹೋಗಿ ನೋಡಿದ್ರೆ ಕೂಸಿನ ರುಂಡಿಲ್ಲ, ಟಗರಿನ ರುಂಡದ, ನಿನ್ನ ತೆಲಿಗಿಲಿ ಕೆಟ್ಟದೇನು, ತೆಲಿಗಿಲಿ ಕೆಟ್ಟದೇನು ಹಿಂಗೆ ಬೈದ್ರು. ಬೈದು ಅವರು ಹೊಳ್ಳಿ ತೊರವಿಗೆ ಪೊಲೀಸರು ಪೋಜಾರು ಹೋದರು. ಹೋದ ಬಳಕ ನೀಲಮ್ಮತ್ತಾಳ, ಬಡವರ ಸಂಕಟ ಕೇಳಕ್ಕೆ ಈ ಭೂಮಿ ಮ್ಯಾಲೆ ಯಾರೂ ಇದ್ದಂಗಿಲ್ಲ, ನನ್ನ ಹಣಿ ಬರನೆ ಕೂಡಿ ಇದ್ದಂಗದ ಹೇಳಿ ಮನ್ಯಾಗ ಹೋಗಿ ಆ ಅನ್ನ ನೀರ ಬಿಟ್ಟು ಉಪವಾಸ ಮನ್ಕೊಂಡಾಳ. ಹಿಂಗ 5 6 7 ದಿವಸ ಮುಗಿಲಕ್ಕೆ ಬತ್ತು. ಸಾಕ್ಷಾತ್ ಅಮೋಘ ಸಿದ್ಧ ಕೈಲಾಸದ ಒಡೆಯ ಮುಮ್ಮೆಟ್ಟ ಗುಡ್ಡದಿಂದ ಮುಂಜಾನೆ ಎದ್ದು ಪಗಲಿಗೆ ಜೋಳಿಗೆ ಹಾಯ್ಕೊಂಡು ಆ ಜಂಗಮ ರೂಪ ತೊಟ್ಟು ಬಂದು ನೀಲಮ್ಮನ ಮನೆ ಮುಂದೆ ನಿತ್ತ. ಅವಾಗ ನೀಲಮ್ಮನ ಮನೆ ಮುಂದೆ ನಿಂತು ಭಿಕ್ಷಾಂದೇಯ ಅಂದ. ಅವಾಗ ಆ ತಾಯಿ ನೀಲಮ್ಮ ತಾಳ, ಹೇ ಸಾಧು, ಏನು ಚಲೋ ಇಟ್ಟಿ ಅಂತ ನಾನು ನಿನ್ನ ಭಿಕ್ಷಾ ನೀಡ್ಲಿಪ್ಪ, ಏನು ನನ್ನ ಚಲೋ ಆದತ್ತ ನೀನು ಭಿಕ್ಷಾ ನೀಡ್ಲಿ, ಇದ್ದೊಂದು ಗಂಡನ ಕಸ್ಕೊಂಡಿ, ಖುಷಿನ ಕಸ್ಕೊಂಡಿ, ನಾ ಭಿಕ್ಷಾ ನೀಡಿ ಯಾರಿಗೆ ಪುಣ್ಯ ಪಡ್ಕೊಲಿ, ಯಾರಿಗೆ ಪುಣ್ಯ ಬರ್ತದಂತ ನೀಡಲಿ ಅಂದಾಗ ಅಮೋಘ ಸಿದ್ಧ ಹೇಳ್ತಾನೆ, ಯವ್ವ ನೀ ಭಿಕ್ಷಾ ನೀಡಬೇಡ, ನನಗೆ ಹೊಟ್ಟೆ ಹಸುವಾಗ್ಯ, ನೀ 7 ದಿವಸ ಉಪವಾಸ ಮನ್ಕೊಂಡು ಅಂತ ಹೇಳ್ದೆಲ್ಲ, ನಾನು 7 ದಿವಸ ಆಯ್ತು ಉಪವಾಸ ಅದೀನಿ, ನೀನು 7 ದಿವಸ ಉಪವಾಸ ಅದಿ, ನಾನು 7 ದಿವಸ ಉಪವಾಸ ಅದೀನಿ, ಖರೆ ಆ ಮೀಸಲು ನೀರು ತಗೊಂಡು ಬಂದು ಅಕ್ಕಿ ಅನ್ನೋದು ಪಾಯಸ ಮಾಡಿ ಊಟ ಮಾಡಿಸಂದ. ಯಪ್ಪ ಸಾಧು, ನಂದು ನನ್ನ ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಗ್ಯದ, ನಿನಗೆಲ್ಲಿ ನಾವು ಊಟ ಮಾಡಿಸ್ಲಪ್ಪ, ಮತ್ತೆ ಮುಂದಿನ ಮನೆಗೆ ನೀವು ಹೋಗಂದಳು. ಅವಾಗ ಅಮೋಘ ಸಿದ್ಧ ಹೇಳ್ತಾನೆ, ಯವ್ವಾ ಎಲ್ಲ ಸಾಧುಗಳೇ ಬ್ಯಾರೆ, ನಾನೇ ಸಾಧು ಬ್ಯಾರೆ. ನೀ ಅಕ್ಕಿ ಅನ್ನ ಪಾಯಸ ಮಾಡಿ ನನಗೆ ಊಟ ಮಾಡಿಸ್ದೆ ಅಂದ್ರೆ ನಾ ಊಟ ಮಾಡಿ ಹಂಗ ಹೋಗು ಸಾಧು ಅಲ್ಲ. ಊಟ ಮಾಡಿ ನಿನ್ನ ಸತ್ತ ಮಗನ ಜೀವಂತ ನಿನಗೆ ಎಬ್ಬಿಸಿ ನಿನ್ನ ಉಡ್ಯಾಗ ಹಕ್ಕೇ ಹೋಗ್ತೀನಿ ಅಂದ ಅಮೋಘಸಿದ್ಧ. ನಿನ್ನ ಉಡ್ಯಾಗ ಹಕ್ಕೇ ಹೋಗ್ತೀನಿ. ಎಷ್ಟಾಗದಕ್ಕ ತಾಯಿಗೆ ಹೌಸಾಯ್ತು. ಎದ್ದು ಹೋಗಿ ಮೀಸಲು ನೀರು ತಗೊಂಡು ಬಂದು ಅಕ್ಕಿ ಅನ್ನದ ಪಾಯಸ ಮಾಡಿ ಮಾರಿ ಮುಂದೆ ತಾಟ್ ಹಚ್ಚಿಟ್ಟಳು. ಅವಾಗ ಯಪ್ಪ ಊಟ ಮಾಡಂದಳು. ಅಮೋಘಸಿದ್ಧ ತಾನ ಮಕ್ಕಳಿಲ್ಲಾರ ಮನ್ಯಾಗ ನಾವು ಊಟ ಮಾಡಂಗಿಲ್ಲ, ಮಕ್ಕಳಿಲ್ಲಾರ ಮನ್ಯಾಗ ನಾವು ಉಣಂಗಿಲ್ಲ. ಹಿಂಗಂದ್ರೆ ಹೆಂಗಾಗ್ತದ್ರಿ ಹೇಳ್ರಿ. ತನಗೆಲ್ಲ ಗೊತ್ತದ, ಮತ್ತೆ ಮಕ್ಕಳಿಲ್ಲಾರ್ದವ್ರ ಮನ್ಯಾಗ ಉಣಲತ್ತ. ಅವಾಗ ಯಪ್ಪ ಇದ್ದೊಂದು ಮಗನ್ನೇ ನಾಗರಾಯಗೌಡ ಕೊಯ್ದಾನ, ಅದೆಲ್ಲ ನಿನ್ನ ಮುಂದೆ ಹೇಳೀನಿ, ಮತ್ತೆ ಮಕ್ಕಳಿಲ್ಲಾರ್ದವ್ರ ಮನ್ಯಾಗ ಊಟ ಮಾಡಲತ್ತಿ ಅಂದ್ರೆ ಇದಕ್ಕೆ ನಾ ಏನು ಮಾಡೋಕ್ಕಾಗೋದಿಲ್ಲ ಅಂದಾಗ ಅಮೋಘಸಿದ್ಧ ಹೇಳ್ತಾನ, ತಾಯಿ ತಗೋ ಭಂಡಾರ ಹಿಡಿ ಕೈಯಾಗ ಕೊಟ್ಟ. ಏನು ಮಾಡ್ಲಪ್ಪ ಅಂದಳು. ಏನಿಲ್ಲ, ನಾಗರಾಯಗೌಡ ನಿನ್ನ ಕೂಸಿನ ಕೊಯ್ದಾನಲ್ಲ, ಅವನ ಮನೆ ಮುಂದೆ ಹೋಗಿ ನಿಂತು ನಿನ್ನ ಕೂಸಿನ ಹೆಸರು ತಗೊಂಡು ಈ ಭಂಡಾರ ಅವನ ಮನೆ ಬಾಗಿಲಿಗೆ ಕಡೆ ಹೊಡಿ, ನಿನ್ನ ಸತ್ತ ಕೂಸ ಕೊಯ್ದ ಕೂಸ ನೀ ಭಂಡಾರ ಹೊಡೆದ ಕೂಡಲೇ ಎದ್ದು ಬಂದು ನಿನ್ನ ತೆಕ್ಕಿ ಬೀಳ್ತದಂತ ಹೇಳ್ದ ಅಮೋಘಸಿದ್ಧ. ನಿನ್ನ ತೆಕ್ಕಿ ಬೀಳ್ತದಂತ. ಹೌಸಾಯ್ತು, ಹೌಸಾಯ್ತು. ತಾಯಿ ಹೌಸಾಗಿ ಭಂಡಾರ ತಗೊಂಡು ನಾಗರಾಯಗೌಡನ ಮನೆ ಮುಂದೆ ನಿಂತು ತನ್ನ ಮಗನ ಹೆಸರು ಕೂಗಿ ಆ ಭಂಡಾರ ಆ ನಾಗರಾಯಗೌಡನ ಮನೆ ಕಡೆಗೆ ಹೊಡೆದಾಗ ಆ ಜಗಲಿ ಮ್ಯಾಲ ಕೊಯ್ದ ಕೂಸ ದಂಡ ರುಂಡ ಹತ್ಕೊಂಡು ಯವ್ವಾ ಬಂದೆ ಅಂತೇಳಿ ಕೂಸ ಬಂದು ತಾಯಿ ತೆಕ್ಕಿ ಬಿತ್ತು, ತಾಯಿ ತೆಕ್ಕಿ ಬಿತ್ತು, ತಾಯಿ ತೆಕ್ಕಿ ಬಿತ್ತು. ಆವಾಗ ಮಗನಿಗೆ ಕರ್ಕೊಂಡು ತಾಯಿ ಮನೆಗೆ ಬಂದಳು. ಮುತ್ತೆ ಅಮೋಘಸಿದ್ಧ ಮಾರಿ ಮುಂದೆ ತಾಟ್ ಇಟ್ಕೊಂಡು ಅಟ್ಟೆ ಕೂತ. ಯವ್ವ ಕೂಸಿಲ್ಲಾರ ಮನ್ಯಾಗ ನಾ ಉಣಂಗಿಲ್ಲ ಅಂದೀನಿ, ನಿನ್ನ ಕೂಸು ಬತ್ತಿಲ್ಲ ಅಂದ. ಯಪ್ಪ ಬಂದ ಇಲ್ಲಿ. ಎಷ್ಟು ಹೌಸಾಗಿರ್ಬೇಕ್ರಿ ತಾಯಿ, ಎಷ್ಟು ಹೌಸಾಗಿರ್ಬೇಕು. ಅವಾಗ ತಾಯಿಗೆ ಮಗನಿಗೆ ಅಮೋಘಸಿದ್ಧ ಕೂಡಿಸಿಕೊಂಡು ಒಂದೇ ತಾಟಿನೊಳಗೆ ಉಣಿಸಿ ಆ ತಾಯಿಗೆ ಮಗನಿಗೆ ಆಶೀರ್ವಾದ ಮಾಡಿ ಮತ್ತೆ ಗುಡ್ಡಕ್ಕೆ ಹೋದ, ಗುಡ್ಡಕ್ಕೆ ಹೋದ. ಎಂಥ ಅಪವಾಡ್ರಿ, ಎಂಥ ಅಪವಾಡ. ಕೇಳಿದ್ರ ಕಿವಿ ಪವಿತ್ರ ಆಗ್ಬೇಕು, ಕೇಳಿದ್ರ ಕಿವಿ ಪವಿತ್ರ ಆಗ್ಬೇಕು, ಹೇಳಿದ್ರ ನ್ಯಾಲಿಗೆ ಪವಿತ್ರ ಆಗ್ಬೇಕು. ಅಂಥವನ ಪುರಾಣ. ಬಹುತೇಕ ನಿಮ್ಮ ನೋಡಿದ್ರೆ ಇನ್ನ ಹೊತ್ತೊಂಡತನೂ ಹೇಳ್ತೀನಿ ಕರೆ ಕರೆ ನೀವೆಲ್ಲ ಉಂಡು ಬಂದು ಕೂತೀರಿ, ನಮ್ಮದಿನ ಖಾಲಿ ಹೊಟ್ಟೆ.
ಅದ್ರಾಗ ಇನ್ನೂ ಒಂದು ಹಿಂಗಾಗ್ಯದ. ಬಹುತೇಕ ನೀವೇನು ಕೌದಿ ಒಗಿಲಾರ್ದ ಮನೆಗೆ ಕರ್ಕೊಂಡು ಹೋಗಿ ಮತ್ತೆ ಅದೇನೋ ಆತದಂತೇಳಿ ನೀವೆಲ್ಲ ನಮಗೆ ಹೋಟೆಲ್ದಂದು ಖಾನಾವಳಿ ಅಂತಂದು ಕೊಡಾಕತ್ತೀರಿ. ಅದು ತಿಂದು ನಮ್ಮ ಹೊಟ್ಟೆ ಎಲ್ಲ ಕೆಟ್ಟು ಹೋಗಿಬಿಟ್ಟ. ಅಲ್ಲ, ನಿಮ್ಮ ಮನೆ ಕೌದಿ ಒಗ್ಯೋದು, ನಿಮ್ಮ ಮನೆ ಸ್ವಚ್ಛ ಮಾಡೋದು, ಮನೆ ಸ್ವಚ್ಛ ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸು ಸ್ವಚ್ಛ ಇದ್ರೆ ಮುಗಿದು ಹೋಯ್ತು ಎಲ್ಲ. ಮನೆ ಸ್ವಚ್ಛ ಮಾಡ್ಕೊಂಡು ಮೊಳಕೆ ನಮಗೆ ಭಿನ್ನ ಕರ್ಕೊಂಡು ಹೋಗ್ಬೇಕಂತ ಹಿಂಗೇನಿಲ್ಲ ಏನ್ರಿ? ಮನೆ ಸ್ವಚ್ಛ ಮಾಡ್ಕೊಂಡು ಮೊಳಕೆ ನಮಗೆ ಭಿನ್ನ ಕರ್ಕೊಂಡು ಹೋಗ್ಬೇಕತ್ತೇನು ಹಿಂಗೇನಿಲ್ಲ. ಅದಕ್ಕೆ ಹೇಳ್ತಾನ, ಮುಟ್ಚಟ್ ಅದು ಏನೂ ಇಲ್ಲ, ಕಡ್ಕೊಳ ಮಡಿವಾಳಪ್ಪ ಹೇಳ್ತಾನ, ಮುಟಚಟ್ಟಿನೋಳು ಹುಟ್ಟಿ ಬಂದ ಮುಟ್ಟಿ ತಟ್ಟಿ ಅಂತೀರಿ, ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬಂದವ ನೀನು ಮುಟ್ಚಟ್ಟಿ ಯಾವಲ್ಲಿ ಅದ ಕಳಿಸೋದಕ್ಕಾಗಿ ನಿನ್ನ ಮನೆ ಹತ್ತಂಕ ಇಟ್ಟು ನಡೆದಾದ, ಇಟ್ಟು ನಿಂದ ಹೈರಾಣ ನಡೆದಾದ, ತಪ್ಪಾಗ್ಯದ ಅಂತೇಳಿ ನನ್ನ ಮಗಳು ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಹೋಗಿ ಆ ಗುಡ್ಡದ ಒಡೆಯಾಗ ಪಾದಿಗೆ ಬಿದ್ದ ಬಾ, ನಿನ್ನ ಮನೆ ಹತ್ತಂಕ ತಾನೇ ಹೋಗ್ತದಂದಾಗ ನರುಟೆ ನಾಗರೇಗೌಡ ಮಗಳ ಪದ್ಮವನ ಮಾತ ಕೇಳಿ ತೆಡ್ಡಿ ಬಾಗ್ಲಿಲೆ ಏರಿ ಅಮೋಘಸಿದ್ಧ ತಂದೆ, ನಂದು ತಪ್ಪಾಯ್ತಪ್ಪ, ನನ್ನ ಮಗಳು ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಪಾದಿಗೆ ಬಿದ್ದ. ಅಮೋಘಸಿದ್ಧ ಹೇಳ್ದ, ನಾ ಬಂದಾಗ ನನ್ನ ಸಂಗಟ ನಿನ್ನ ಮಗಳು ಕೊಟ್ಟು ಲಗ್ನ ಮಾಡಿದ್ರೆ ಅವಾಗ ನನ್ನ ಸಂಗಟ ಲಗ್ನ ಆಗ್ತಿತ್ತು. ಯಾವಾಗ ನಾ ಬಂದಾಗ ನನ್ನ ಧಿಕ್ಕಾರ ಮಾಡಿ ಕಳಿಸಿ ಅಂದ್ರೆ ಇವಾಗ ನಾನು ನಿನ್ನ ಮಗಳ ಸಂಗಟ ನಿನ್ನ ಮಗಳ ಮಗಲ ಕೂತು ನನ್ನ ಲಗ್ನ ಇಲ್ಲ, ನಿನ್ನ ಮಗಳು ಕೊಟ್ಟು ಲಗ್ನ ಮಾಡವಿದ್ಯ ಅಂದ್ರೆ ನನ್ನ ಬೆತ್ತದ ಸಂಗಟ ನಿನ್ನ ಮಗಳ ಮದುವೆ, ನನ್ನ ಬೆತ್ತದ ಸಂಗಟ ಮದುವೆ. ಹಿಂಗಂದ್ರೆ ಒಬ್ಬರೇ ಆತಿರೇನು? ಆಗಲ್ಲ. ನೀವು ಜರ ಕರಗಿದ್ದಂದ್ರೆ ಏ ಕರಗನ್ ವಲ್ಯವ ವಲ್ಯವ ಅದೇನೋ ಕುಂಟದ ಹಿಂಗತ್ತೀರಿಲ್ಲ. ಇವ ಭಾಳ ಒಳ್ಳೆಯ ವಿಷಯ ಅದ. ಅದಕ್ಕಾಗಿ ಇವಾಗ ಸಮಯ ಭಾಳ ಆಗಿದೆ. ತಾವೆಲ್ಲರೂ ಬಹುತೇಕ ಇದು ಪುರಾಣ ಆಟ ಸುಲಭ ಅಲ್ಲ. ಯಾವ ಶಾಸ್ತ್ರಿಗಳಿಗೆ ಮಣಿಯುವಂಥ ಪುರಾಣ ಅಲ್ಲ, ಯಾವ ಮಠಾಧೀಶರಿಗೆ ಮಣಿಯುವಂಥ ಪುರಾಣ ಅಲ್ಲ. ಈ ಪುರಾಣ ಯಾಕಿದು ನಮ್ಮ ಕೈ ಹರಿಸಿ ಕೂಡಲೇ ಈ ಪುರಾಣ ಕೈಯಾಗ ಕೂಡ ನಂದಿಂದ ಆಗಲ್ಲ ಅಂದ್ರತ್ತವ್ರು. ಯಾಕದು ಸಿದ್ಧರ ಸಿದ್ಧಾಡಿನೇ ಭಾಳ ಬಿರುಸದ ದಗದ. ಅದಕ್ಕಾಗಿ ಏನೋ ನಮ್ಮನ್ನು ಕರೆಸಿಕೊಂಡಿರಿ ಭಾಳಷ್ಟು, ಬಹುತೇಕ ಏನೋ ಗೊತ್ತಿಲ್ಲ, ಎಲ್ಲ ನಮ್ಮ ಆಪ್ತ ಮಿತ್ರರು ಎಲ್ಲರೂ ಕೂಡ್ಕೊಂಡು ನಮ್ಮನ್ನು.